ನೋಡಿ, ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇದು ಹರಿಹರ ದಾವಣಗೆರೆ ಸಿಟಿ ಬಸ್ಸು, ಅವಳಿ ನಗರ ಓಡ್ತಾರೋ ಗಾಡಿ. ಹರಿಹರ ದಾವಣಗೆರೆ ಬರೀ ಇಲ್ಲ, ನಾನ್ ಸ್ಟಾಪ್ ಗಾಡಿ. ಹರಿಹರ ಟು ದಾವಣಗೆರೆ, ಹರಿಹರ ಡಿಪೋ ಗಾಡಿ ನೋಡಿ, BS 2 ಗಾಡಿ. ಮತ್ತು ಇಲ್ಲಿ ಬಂದಿರೋ ಗಾಡಿ ಈಗ ಒಂದು ಜಸ್ಟು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಬಂದಿದೆ. ಸಾರಿ, ಹಾಂ, ದಾವಣಗೆರೆ ಫಸ್ಟ್ ಡಿಪೋ, ಬಳ್ಳಾರಿ ದಾವಣಗೆರೆ, ಬಳ್ಳಾರಿಯಿಂದ ದಾವಣಗೆರೆ ಬರ್ತಾರೆ ಗಾಡಿ ಇದು. ವಾಯ ಬಂದ್ಬಿಟ್ಟು ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ. ಜಸ್ಟ್ ಈಗ 6 ಗಂಟೆ ಟೈಮ್, 6 ಗಂಟೆಗೆ ಬಂದಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ದಾವಣಗೆರೆ ಗಾಡಿ. ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ಹರಿಹರ ಫಸ್ಟ್, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, BS 2 ಗಾಡಿ. ನೋಡಿ, ಈಗ ಹೋಗ್ತಾ ಇದೆ ಗಾಡಿ. ದಾವಣಗೆರೆ ಹರಪನಹಳ್ಳಿ ಗಾಡಿ ಹೋಗ್ತಾ ಇದೆ, ಹರಿಹರ ಡಿಪೋ ಗಾಡಿ ಹೋಗ್ತಾರೆ, ಬರ್ತಾರೆ ಗಾಡಿ. ದಾವಣಗೆರೆ ಹರಪನಹಳ್ಳಿ ವಾಯ ಬಂದ್ಬಿಟ್ಟು ಹರಿಹರ, ಹರಿಹರ ಡಿಪೋ ಗಾಡಿ, BS 3 ಗಾಡಿ, ಚೆನ್ನಾಗಿದೆ ಗಾಡಿ, ಈ ಬಾಡಿ ಗಾಡಿ. ಕ್ರೌಡ್ ಮಾತ್ರ ತುಂಬ ಇದೆ, ಬಸ್ಗಳು ಮಾತ್ರ ಕಮ್ಮಿ ಇದೆ. ಮೋಸ್ಟ್ ಪಾಪ್ಯುಲರ್ ಬಸ್ ಸ್ಟ್ಯಾಂಡ್ ಇದು, ಯಾಕಂದರೆ ಎಲ್ಲ ಕಡೆಯೂ ಸೆಂಟ್ರ್ ಪಾಯಿಂಟ್ ಇದು. ಈ ಕಡೆ ಹುಬ್ಳಿ, ಈ ಕಡೆ ದಾವಣಗೆರೆ, ಬೆಂಗಳೂರು, ಆಮೇಲೆ ಈ ಕಡೆ ಶಿವಮೊಗ್ಗ, ಈ ಕಡೆ ಬಂದ್ಬಿಟ್ಟು ಬಳ್ಳಾರಿ, ಹೊಸಪೇಟೆ, ರಾಯಚೂರು, ಕಲಬುರಗಿ, ಎಲ್ಲ ಕಡೆ ಆಲ್ಮೋಸ್ಟ್ ಸೆಂಟ್ರ್. ಕರ್ನಾಟಕದ ಸೆಂಟ್ರ್ ಬಸ್ ಸ್ಟ್ಯಾಂಡ್ ಯಾವುದಂದ್ರೆ ಹರಿಹರ ಅಂತ ಹೇಳ್ಬೋದು ನೋಡಿ. ಅಷ್ಟ ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳು ತುಂಬ ಕಮ್ಮಿ. ಆಗೊಂದು ಈಗೊಂದು ಗಾಡಿ ಬರ್ತಾ ಇದೆ ನೋಡಿ, ಎಷ್ಟು ಜನ ಇಲ್ಲಿ ಕಾಯ್ತಾ ಇದೆ ಬಸ್ಸಿಗೋಸ್ಕರ ಅಂತ. ನೋಡಿ, ಬಂತು ಗಾಡಿ, ಮತ್ತೊಂದು ಶಿವಮೊಗ್ಗ ಗಾಡಿ ಬಂತು ನೋಡಿ. ಇದು ಬಂದ್ಬಿಟ್ಟು ಧಾರವಾಡ ಶಿವಮೊಗ್ಗ ಗಾಡಿ, ಧಾರವಾಡ ಶಿವಮೊಗ್ಗ ವಯಾ ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ಹರಿಹರ, ರಾಣೆಬೆನ್ನೂರು, ಹೊನ್ನಾಳಿ, ಶಿವಮೊಗ್ಗ, ಶಿವಮೊಗ್ಗ ಡಿಪೋ ಗಾಡಿ. ನೋಡಿ, ಮತ್ತೆರಡು ಗಾಡಿ ಬರ್ತದೆ. ಜನ ನೋಡಿ, ಗಾಡಿಗಳು ಬಂದಂಗೆಲ್ಲ ಹೆಂಗೆ ಓಡ್ತಾ ಇದೆ ನೋಡಿ, ನೀವೇ ನೋಡಿ ಕಾಣಿಸ್ತದೆ ವಿಡಿಯೋಲಿ ಜನ ಹೆಂಗೆ ಓಡ್ತಾ ಇದೆ ಅಂದರೆ ರನ್ನಿಂಗ್ ರೇಸಲ್ಲಿ ಓಡ್ತಾ ಇದ್ದಾರೆ ಸೀಟಿಗೋಸ್ಕರ. ಏನು ಮಾಡಿ ವಾ. ಲಿಂಗಸೂರು ಕಡೂರು ಬಸ್ ಬಂದಿದೆ ನೋಡಿ. ಇದು ಹರಿಹರ ಡಿಪೋ ಗಾಡಿ, ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಬೋರ್ಡ್ ಇಲ್ಲ. ಆಮೇಲೆ ಅಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹುಬ್ಳಿ ಗಾಡಿ, ಬೆಂಗಳೂರು ಹುಬ್ಳಿ ರಾಮನಗರ ಡಿಪೋ, ಬೆಂಗಳೂರು ಹುಬ್ಳಿ ರಾಮನಗರ ಡಿಪೋ ಗಾಡಿ, BS6 ಗಾಡಿ. ಕಡೂರು ಬಸ್ ಬರ್ತಾ ಇದೆ, ಲಿಂಗಸೂರು ಕಡೂರು ನೋಡಿ ಬಂತು ನೋಡಿ. ಲಿಂಗಸೂರು, ಮಸ್ಕಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಹಾಂ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಲಿಂಗಸೂರು ಡಿಪೋ ಗಾಡಿ, BS4 ಗಾಡಿ, ಲಿಂಗಸೂರು ಕಡೂರು ಗಾಡಿ.
ಕಾಣಿಸ್ತದೆ. ಲಿಂಗಸೂರು, ಕಡೂರು, ಹೈದ್ರಾಬಾದ್ ಗಾಡಿ ಈಗ ಹೋಗ್ತಾ ಇದೆ ನೋಡಿ. ಗಾಡಿ ಇಷ್ಟೊತ್ತಿರಲಿಲ್ಲ, ಈಗ ಹೋಗ್ತಾ ಇದೆ ಹೈದ್ರಾಬಾದ್ ಗಾಡಿ. ಇಷ್ಟು ಮಂದಿ ಎಲ್ಲ ಶಿವಮೊಗ್ಗ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಶಿವಮೊಗ್ಗ ನೋಡಿದ್ರೆ ಗಾಡಿಗಳೇ ಕಮ್ಮಿ. ಈಗ ಎರಡು ಗಾಡಿ ಬ್ಯಾಕ್ ಟು ಬ್ಯಾಕ್ ಬಂದಿರೋದು ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹರಿಹರ ರಾಣೆಬೆನ್ನೂರು ಗಾಡಿ. ಹರಿಹರ ದಾವಣಗೆರೆ ಹೋಗ್ತಾ ಇದೆ. ಹರಿಹರ ದಾವಣಗೆರೆ ಅದು ನೋಡಿ. ಇದು ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ. 6:10 ಟೈಮು. ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ, ಹರಿಹರ ಡಿಪೋ ಗಾಡಿ, BS3. Almost KSRTC ಗಾಡಿಗಳೆಲ್ಲ ರೀಬಾಡಿ ಆಗಿದ್ದಾವೆ. ಬಟ್ ನಮ್ಮ ಕಲ್ಯಾಣ ಕರ್ನಾಟಕ ಗಾಡಿಗಳು ಮಾತ್ರ ಇನ್ನೂ ರೀಬಾಡಿಗಳಾಗಿಲ್ಲ ಗಾಡಿಗಳೆಲ್ಲ. ಹೈವೇದೂ ಪರವಾಗಿಲ್ಲ, ಈಗ ಒಂದು ಆ ಒಂದು ಈಗ ಒಂದು ಗಾಡಿ ರೀಬಾಡಿ ಮಾಡ್ತಾ ಇದ್ದಾನೆ ಹಳೆ ಗಾಡಿಗಳೆಲ್ಲ. ಬಟ್ ಕಲ್ಯಾಣ ಕರ್ನಾಟಕ ಗಾಡಿಗಳು ಮಾತ್ರ ಯಾವುದೋ ರೀಬಾಡಿಗಳು ಆಗ್ತಾ ಇಲ್ಲ ಗಾಡಿಗಳೆಲ್ಲ. ನೋಡಿ ಎಷ್ಟು ಜನ ಇದೆ ಅಂತ, ಕ್ರೌಡ್ ಹೆಂಗೆ ಕಾಣಿಸ್ತದೆ ಅಂತ. BS6 Ashok Leyland ಗಾಡಿ ಬಂದಿರೋದು ಇವಾಗ. ಇದು ಗಾಡಿ ಬಂದ್ಬಿಟ್ಟು ರಾಮನಗರ ಬೆಂಗಳೂರು ಹುಬ್ಳಿ ವಯಾ ರಾಮನಗರ್ ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ರಾಣೆಬೆನ್ನೂರು ಹಾವೇರಿ ಹುಬ್ಬಳ್ಳಿ. ನೋಡಿ ಇಲ್ಲೊಂದು ಗಾಡಿ ಬರ್ತದೆ ಇವಾಗ, ಬೆಂಗಳೂರು ಗಾಡಿ, ಲಕ್ಷ್ಮೇಶ್ವರ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಬೆಂಗಳೂರು ಗಾಡಿ ವಯಾ ಲಕ್ಷ್ಮೇಶ್ವರ ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ದುರ್ಗ ಬೆಂಗಳೂರು ಬಂದಿದೆ. ಈ ಗಾಡಿ ಬಂದಿದೆ, ಜಸ್ಟ್ ಗಾಡಿ ಬಂದಿದೆ. ಲಕ್ಷ್ಮೇಶ್ವರ ಡಿಪೋ ಗಾಡಿ ಅದು, ಟಾಟಾ ಗಾಡಿ. ಹಾಗೊಂದು ಈ ಒಂದು ಬರ್ತಾ ಇದೆ ಗಾಡಿ. ನೋಡಿ ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು ಹಾವೇರಿ ಹರಿಹರ ಚಿತ್ರದುರ್ಗ ದಾವಣಗೆರೆ ಟಾಟಾ ಗಾಡಿ ನೋಡಿ, BS6 ಗಾಡಿ, ಸಾರಿ BS4 Lakshmeshwar depot ಗಾಡಿ. ಈ ಒಂದು ಮತ್ತೊಂದು ಗಾಡಿ ಬಂದಿದೆ, ಇದು ಹರಿಹರ ಡಿಪೋ ಗಾಡಿ, ಹರಿಹರ ದಾವಣಗೆರೆ. ಸಾಕಷ್ಟು ಗಾಡಿ ಇದೆ ಹರಿಹರ ದಾವಣಗೆರೆ ಗಾಡಿ, ಆದರೂ ಜನಕ್ಕೆ ಮಾತ್ರ ಇರ್ತದೆ. ಬಟ್ ಶಿವಮೊಗ್ಗ ಗಾಡಿ ಕಮ್ಮಿ ಇರೋದು. ಶಿವಮೊಗ್ಗ ಇನ್ನೊಂದು ಸ್ವಲ್ಪ ಗಾಡಿಗಳು ಬಿಟ್ಟರೆ ಸರಿಯಾಗುತ್ತೆ ನೋಡಿ. ಯಾವುದೇ ಗಾಡಿ ಬರಲಿ ಜನ ಹಂಗೆ ಓಡುತ್ತೆ ರನ್ನಿಂಗ್ ರೇಸಲ್ಲಿ. ಮೋಸ್ಟ್ಲಿ ಇದು ಎಲ್ಲಿ ಹೋಗ್ತಾಯಿಲ್ಲ, ಡಿಪೋಗೆ ಹೋಗ್ತಾ ಇದೆ ಅಂತ ಗಾಡಿ ಬರ್ತಾ ಇದೆ. ಗಾಡಿ ಈಗ ಬಂದಿದೆ, ಮತ್ತೊಂದು ಎರಡು ಗಾಡಿ ಬಂದವು. ಹುಬ್ಬಳ್ಳಿ ದಾವಣಗೆರೆ ಒಂದು ಗಾಡಿ ನೋಡ್ತಾರೆ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ. ನೋಡಿ ಇದು ಬಂದ್ಬಿಟ್ಟು ದಾವಣಗೆರೆ ಹರಪನಹಳ್ಳಿ ಹರಿಹರ ಡಿಪೋ ಗಾಡಿ.
ಇದು ರಾಣೆಬೆನ್ನೂರು ಹರಿಹರ ಗಾಡಿ ಬಂತು ನೋಡಿ. ಹರಿಹರ ಡಿಪೋ ಗಾಡಿ ಜಸ್ಟ್ ಈಗ ರಾಣೆಬೆನ್ನೂರು ಹರಿಹರ. ಅಲ್ಲಿ ಬಂದಿರೋದು ಬಂದ್ಬಿಟ್ಟು ಇದು ಹುಬ್ಬಳ್ಳಿ ಗಾಡಿ ಅಲ್ಲ, ಬೇರೆ ಎಲ್ಲಿಂದ ಬಂದಿರೋದು. ಮುಂದೆ ಸಣ್ಣ ಬರ್ದಿದ್ದಾನೆ, ಮೋಸ್ಟ್ಲಿ ತುಂಬ ಚಿಕ್ಕದಾಗಿ ಬರ್ದಾನೆ. ವಿಜಯಪುರ ಹುಬ್ಬಳ್ಳಿ ದಾವಣಗೆರೆ ಗಾಡಿ ಇದು. ಓಹೋ ಹೋ ಹೋ ಹೋ, ಎಲ್ಲಿಂದ ಎಲ್ಲಿ ನೋಡಿ. ವಿಜಯಪುರ ಹುಬ್ಬಳ್ಳಿ ದಾವಣಗೆರೆ ವಯ ಬಂದ್ಬಿಟ್ಟು Vijayapura, Bilagi cross, Gaddinakere cross, Navalgund, Nargund, Hubballi, Haveri, Harihar, Davanagere. Davanagere second depot ಗಾಡಿ ನೋಡಿ. ವಾ, ಸೂಪರ್ ರೂಟ್ ನೋಡಿ. ಇಲ್ಲಿ ಗಾಡಿ ಹೋಗ್ತಾ ಇರೋದು ಚಿಕ್ಕ ಬಿದ್ದರಿ, ಬಿಡದಿ ಬಿದ್ದರಿ, ಹರಿಹರ ಚಿಕ್ಕ ಬಿದರಿ ಗಾಡಿ, ರೂರಲ್ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ ಹೋಗ್ತಾ ಇರೋದು. ಹರಿಹರ ಚಿಕ್ಕ ಬಿದರಿ ಗಾಡಿ ಹೋಗ್ತಾ ಇರೋದು. ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬಂದಿದೆ. ಇದು ಯಾವ ಗಾಡಿ ಅಂತ ನೋಡೋಣ ನೋಡಿ. ಇದು ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಬೆಂಗಳೂರು ಹುಬ್ಳಿ ಗಾಡಿ, ರಾಣೆಬೆನ್ನೂರು ಇದು ರಾಮನಗರ ಗಾಡಿ, ರಾಮನಗರ ಹುಬ್ಬಳ್ಳಿ ಗಾಡಿ ತೆಗಿತಿದ್ದಾನೆ ಗಾಡಿ reverse already. Point to point ಗಾಡಿ ಬಂದ್ಬಿಟ್ಟು ಪಾಂಡವಪುರ ಡಿಪೋ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಮೈಸೂರು ಟು ಹೊಸಪೇಟೆ ನೋಡಿ, Mysuru to Hosapete via KR Pete, KR Channarayapatna, Arsikere, Kadur, Shivamogga, Honnali, Harihara, Harapanahalli, Hagaribommanahalli, Hosapete. Point to point ಗಾಡಿ, ಪಾಂಡವಪುರ ಡಿಪೋ ಗಾಡಿ ನೋಡಿ. ಮತ್ತೊಂದು ಗಾಡಿ ಬಂತು ಇವಾಗ, ಹಾಗೊಂದು ಈಗೊಂದು ಗಾಡಿ ಬರ್ತಾ ಇದೆ ನೋಡಿ. ಈಗ ಎಷ್ಟು ಕ್ರೌಡ್ ಇದೆ. ಇಲ್ಲಿ ಬಂದಿರೋ ಗಾಡಿ ಹರಿಹರ ಡಿಪೋ ಗಾಡಿ ಈಗ ಜಸ್ಟ್ ಬಂದಿದೆ. ಇದು ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ಗಾಡಿ ಎಲ್ಲಿ ಹತ್ತಾ ಇದ್ದಾರೆ ನೋಡಿ. ಇದು ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ. ಇದು ಹರಿಹರ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ. ಇದು ಧಾರವಾಡ ಶಿವಮೊಗ್ಗ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಧಾರವಾಡ ಹುಬ್ಳಿ ಹರಿಹರ ಶಿವಮೊಗ್ಗ, ಶಿವಮೊಗ್ಗ ಡಿಪೋ ಗಾಡಿ ನೋಡಿ. ಅಲ್ಲಿ ಮತ್ತೊಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬರ್ತಾ ಇದೆ. ಇದು ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ವಿಜಯಪುರ, ಶಿವಮೊಗ್ಗ ವಿಜಯಪುರ ಗಾಡಿ ನೋಡಿ. ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹಗರಪ್ಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ, ವಿಜಯಪುರ ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ. ಇದು ಗಾಡಿ Honnalli depot point to point ಗಾಡಿ, ಶಿವಮೊಗ್ಗ ವಿಜಯಪುರ ಗಾಡಿ.
ನೋಡಿ, ಅದು ಕಡೂರು ಬಸ್ ಹೋಗ್ತಾ ಇದೆ ಇವಾಗ. ಲಿಂಗಸೂರು ಕಡೂರು ಬಸ್ ಹೋಗ್ತಾ ಇದೆ ನೋಡಿ. ಅದು ಲಿಂಗಸೂರು ಕಡೂರು ಹೋಗ್ತದೆ, ಆಮೇಲೆ ಧಾರವಾಡ ಶಿವಮೊಗ್ಗ ಎರಡು ಗಾಡಿ ಹೋಗ್ತದೆ. ಆಮೇಲೆ ಇದು ಹರಪನಹಳ್ಳಿ ಗಾಡಿನೂ ಹೋಗ್ತದೆ. ಎಟ್ ಎ ಟೈಮ್ ಹೋಗ್ತದೆ ಒಂದು ಗಾಡಿ, ಮೂರು ಗಾಡಿ. ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ ಬಂದು ಶಿವಮೊಗ್ಗ ದಾವಣಗೆರೆ ಗಾಡಿ ಅದು. ವಯಾ ಹೊನ್ನಳ್ಳಿ, ಹರಿಹರ, ಶಿವಮೊಗ್ಗ ಗಾಡಿ ಹೋಗ್ತಾ ಇವಾಗ. ಇಲ್ಲಿ ಕಡೂರು ಗಾಡಿ ಹೋಗ್ತದೆ, ಲಿಂಗಸೂರು ಕಡೂರು ಗಾಡಿ. ಅದರಿಂದನೇ ಇದನ್ನು ತೆಗಿತಾ ಇದ್ದಾನೆ ಗಾಡಿ. ನೋಡಿ, ಇವು ಎರಡು ಗಾಡಿ ಹೋಗ್ತಾ ಇವೆ ಆಲ್ರೆಡಿ. ಕಡೂರು.